ಈ ಕಲಿಯುಗದಲ್ಲಾಗಿರ್ಬೋದು ಅಥವಾ ನಮ್ಮದೊಂದೇ ಈ ಜೀವನದಲ್ಲಿ ಆಗಿರ್ಬೋದು, ನಾವು ಎಷ್ಟೇ ಒಂದು ಒಳ್ಳೆ ಕೆಲಸಗಳು ಮಾಡಿದ್ರೆ ಅಥವಾ ಎಷ್ಟೇ ಒಂದು ಒಳ್ಳೆ ವ್ಯಕ್ತಿಗಳಾಗಿದ್ರೆ ಕೂಡ ಜನರು ನಮ್ಮ ಬಗ್ಗೆ ಒಂದಲ್ಲ ಒಂದು ಕಪ್ಪು ಚುಕ್ಕಿ ಇಟ್ಟೇ ಇಡ್ತಾರೆ. ಹಾಗಂತ ಜನರ ಮಾತುಗಳನ್ನ ಕೇಳಿ ನಮ್ಮ ಜೀವನವನ್ನು ವ್ಯರ್ಥ ಮಾಡ್ಲಿಕ್ಕಾಗಲ್ಲ. ಹೊರತಾಗಿ ಬುದ್ಧಿವಂತನಾದನು ಒಂದು ಅವನಿಗೆ ಒಂದು ನಿರ್ದಿಷ್ಟ ಗುರಿ ಅನ್ನೋದು ಇರ್ತದೆ ಅಥವಾ ನಿರ್ದಿಷ್ಟ ಒಂದು ದಾರಿ ಅಂತ ಹೇಳಿ ಇರ್ತದೆ. ಯಾವತ್ತಕ್ಕೂ ಕೂಡ ಒಂದು ಜನರ ಮಾತುಗಳನ್ನು ಕೇಳಿ ಅವನು ಜೀವನವನ್ನು ಹಾಳು ಮಾಡ್ಕೊಳ್ಳೋದಿಲ್ಲ. ಯಾವಾಗ ಒಬ್ಬ ಒಂದು ಆ ವ್ಯಕ್ತಿ ತನ್ನ ಜೀವನವನ್ನು ಇನ್ನೊಬ್ಬರಿಗೆ ಅಥವಾ ಇವರು ಹೀಗೆ ಮಾತಾಡ್ತಾರೆ, ಅವ್ರು ಹಾಗೆ ಮಾತಾಡ್ತಾರೆ, ನನ್ನ ಬಗ್ಗೆ ನಾನು ಒಳ್ಳೆಯವನಿದ್ರೆ ಕೂಡ ಕೆಟ್ಟದನ್ನು ಮಾತಾಡ್ತೆ ಅಂತ ಇಂತಹ ಒಂದು ಆಲೋಚನೆಗಳು ಮಾಡಿ ನಮ್ಮ ಜೀವನವನ್ನು ಅರ್ಧವನ್ನು ಒಂದು ವ್ಯರ್ಥ ಮಾಡಿರ್ತೇವೆ. ಅರ್ಜುನ ಒಂದು ಶ್ರೀಕೃಷ್ಣರ ಈ ಶ್ಲೋಕದಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾವು ಆ ಜನರ ಬಗ್ಗೆ, ಜನರು ನಾವು ಒಳ್ಳೆಯದಿದ್ರೆ ಕೂಡ ಅಥವಾ ಕೆಟ್ಟವರಿದ್ರೆ ಕೂಡ ನಮ್ಮ ಬಗ್ಗೆ ಒಂದು ಮಾತನಾಡ್ತಿರ್ತಾರೆ. ಇನ್ನೊಬ್ಬರ ಬಗ್ಗೆ ಮಾತನಾಡೋದು ಒಂದು ಜನರ ಹವ್ಯಾಸ ಆಗಿರ್ಬೋದು, ಅದೊಂದು ಅಭ್ಯಾಸ ಅಥವಾ ರೂಢಿನೇ ಆಗಿರ್ತದೆ. ಹಾಗಾಗಿ ಅವರ ಮಾತುಗಳಿಗೆ ಬೆಲೆ ಕೊಡದೆ ನಮ್ಮ ಜೀವನದಲ್ಲಿ ನಮ್ಮ ಆತ್ಮ ಸಾಕ್ಷಾತ್ಕಾರವಾಗಿ ನಾವು ಯಾವ ರೀತಿಯಾಗಿರ್ತೇವೆ ಅಂತ ಹೇಳಿ ನಮ್ಗೆ ಗೊತ್ತಿದ್ರೆ ಸಾಕು. ಇನ್ನೊಬ್ಬರನ್ನು ಮೆಚ್ಚಿಸ್ಲಿಕ್ಕೆ ಹೋಗ್ಬಾರ್ದು, ಹೊರತಾಗಿ ನಮ್ಮ ನಮ್ಮನ್ನು ನಾವು ಮೆಚ್ಚಬೇಕು. ಆಗ ಮಾತ್ರ ಜನರು ಕೂಡ ನಮ್ಮನ್ನು ಮೆಚ್ಚುತ್ತಾರೆ. ಎಲ್ಲರನ್ನು ಮೆಚ್ಚಿಸ್ಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ನಾವೊಂದು ಎಲ್ಲರನ್ನು ಮೆಚ್ಚಿಸ್ಲಿಕ್ಕಾಗಿ ನಾವು ಜನ್ಮವನ್ನು ತಾಳಿಲ್ಲ ಅಥವಾ ಒಂದು ಜನ್ಮಕ್ಕಾಗಿ ನಾವು ಬಂದಿಲ್ಲ. ಹೊರತಾಗಿ ನಮ್ಮಲ್ಲಿ ನಾವೊಂದು ಸಾಧನೆಗಳಾಗಿರ್ಬೋದು ಅಥವಾ ನಮ್ಮ ಕೀರ್ತಿಯನ್ನು ಬೆಳಗಿಸ್ಲಿಕ್ಕೆ ಆಗಿರ್ಬೋದು, ಒಳ್ಳೆ ತಂದೆ ತಾಯಿಗೆ ಒಂದು ಒಳ್ಳೆ ಮಕ್ಕಳಾಗಿರ್ಬೋದು, ಮುಂದೆ ಒಂದು ಭವಿಷ್ಯದಲ್ಲಿ ಒಂದು ಗಂಡನಿಗೆ ಒಳ್ಳೆ ಹೆಂಡತಿ ಆಗಿರ್ಬೋದು, ಅಥವಾ ಒಂದು ಒಳ್ಳೆಯ ಮನೆಯ ಮಗಳಾಗಿ ಒಂದು ಬೆಳೆಯುವಂತ ಅಥವಾ ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ನಾವು ಗುರುತಿಸ್ಕೊಳ್ಬೇಕು. ಎಷ್ಟೇ ಹೇಗೆ ಇದ್ರೆ ಕೂಡ ಒಂದು ಮಾತನಾಡ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಕತೆ ಮುಖಾಂತರ ನಾನು ಹೇಳ್ಕೊಡ್ತೇನೆ. ಆಗ ನಾವೊಂದು ಅರ್ಥ ಆಗ್ಬೋದು. ಯಾವ ರೀತಿಯಾಗಿ ಅಂದ್ರೆ, ಹೊಸತಾಗಿ ಮದುವೆ ಆದಂತಹ ಒಂದು ಗಂಡ ಹೆಂಡತಿ ಒಂದು ಹಳ್ಳಿಯಲ್ಲಿ ಇರ್ತಾರೆ. ಆದ ಕಾರಣ ಒಂದು ಮುಂದಿನ ಭವಿಷ್ಯಕ್ಕಾಗಿ ಅಥವಾ ಒಂದು ಮುಂದೆ ಮುಂದೆ ಒಂದು ಮಕ್ಕಳಾದ್ಮೇಲೆ ಒಂದು ಕಷ್ಟ ಆಗ್ತದೆ ಅಥವಾ ಬದುಕ್ಲಿಕ್ಕೆ ಒಂದು ಕಷ್ಟ ಆಗ್ತದೆ, ಹಣ ಸಹಾಯ ಬೇಕು ಅಥವಾ ಒಂದು ಹಣಕ್ಕಾಗಿ ಒಂದು ಪರ ಪರ ಊರಿಗೆ ಹೋಗ್ತಾರೆ. ಅವ್ರ ಹತ್ರ ಒಂದು ಒಂದು ಕತ್ತೆ ಇರ್ತದೆ. ಆ ಕತ್ತೆಯನ್ನು ಕತ್ತೆ ಮೇಲೆ ಒಂದು ಎಲ್ಲಾ ವಸ್ತುಗಳನ್ನ ಇಟ್ಟು ಹೊರ ಊರಿಗೆ ಅಂತ ಹೇಳಿ ಒಂದು ಹೋಗ್ತಾ ಇರ್ತಾರೆ. ಊರು ದಾರಿಯಲ್ಲಿ ಬರುವಾಗ ಏನ್ ಮಾಡ್ತಾರೆ, ಒಂದು ನಾಲ್ಕು ಜನ ಕಟ್ಟೆಯಲ್ಲಿ ಕೂತ್ಕೊಂಡು ಮಾತನಾಡ್ತಿರ್ತಾರೆ. ಹೋಗು ಇವರಿಬ್ಬರನ್ನು ನೋಡಿ ಆ ಕತ್ತೆಯನ್ನು ನೋಡಿ ಹೇಳ್ತಾರೆ, ಆ ಇವರು ಒಂದು ಆನೆಗಳ ತರ ಇದ್ದಾರೆ ಅಥವಾ ಇವರು ಒಂದು ದೊಡ್ಡ ಕತ್ತೆಗಳ ತರ ಇದ್ದಾರೆ, ಆ ಒಂದು ಸಣ್ಣ ಕತ್ತೆಯ ಮೇಲೆ ಎಲ್ಲವನ್ನು ಇಟ್ಟು ನಡ್ಕೊಂಡು ಹೋಗ್ತಿದ್ದಾರೆ ಅನ್ನೋದನ್ನ ಒಂದು ಕೇಳ್ತಾರೆ. ಆಗ ಗಂಡ ಹೆಂಡತಿ ಅವರಿಗೂ ಆಗ್ತದೆ, ಹಾಗಿದ್ರೆ ಕತ್ತೆ ಖಾಲಿ ಹೋಗ್ತಿದೆ, ಹಾಗಿದ್ರೆ ನಾವೇ ಕುತ್ಕೊಂಡು ಹೋಗ್ಬೇಕು ಅನ್ನೋದನ್ನು ಒಂದು ಮನಸ್ಸಿಗೆ ಬರ್ತದೆ. ಆಗ ಗಂಡ ಏನ್ ಮಾಡ್ತಾನೆ, ಗಂಡ ಒಂದು ಕತ್ತೆ ಮೇಲೆ ಕುತ್ಕೋತಾನೆ. ಇನ್ನು ಮುಂದೆ ಸ್ವಲ್ಪ ಹೋದಾಗ ಅಲ್ಲಿ ಒಂದು ನಾಲ್ಕೈದು ಜನ ನೋಡಿ ಹೇಳ್ತಾರೆ, ಪಾಪ ಆ ಹೆಂಡತಿಯನ್ನು ಒಂದು ನಡ್ಸ್ಕೊಂಡು ಹೋಗ್ತಿದ್ದಾನೆ, ಆ ಕತ್ತೆ ಮೇಲೆ ಅವನೇ ಒಂದು ದೊಡ್ಡ ಆನೆ ತರ ಇದ್ದಾನೆ, ಕತ್ತೆ ಮೇಲೆ ಕೂತ್ಕೊಂಡು ಹೋಗ್ತಿದ್ದಾನೆ ಅಂತ ಹೇಳಿ ಒಂದು ನಗಾಡ್ಕೊಂಡು ಅಥವಾ ಒಂದು ಹಾಸ್ಯ ಮಾಡಿ ಒಂದು ನಗಾಡ್ತಾರೆ. ಮುಂದೆ ಏನ್ ಮಾಡ್ತಾನೆ, ಸ್ವಲ್ಪ ಒಂದು ದೂರ ಹೋದ್ಮೇಲೆ ತನ್ನ ಹೆಂಡತಿಯನ್ನು ಕತ್ತೆ ಮೇಲೆ ಕೂರಿಸಿ ತಾನು ನಡೆದುಕೊಂಡು ಹೋಗ್ತಾನೆ. ಆಗ ಒಂದು ನಾಲ್ಕು ಜನ ಹೇಳ್ತಾರೆ, ಇವಾಗ್ಲೇ ಒಂದು ಹೆಂಡ ಹೆಂಡತಿಯ ಒಂದು ಗುಲಾಮನಾಗಿದ್ದಾನೆ ಅಥವಾ ಒಂದು ಹೆಂಡತಿಯನ್ನು ಮೇಲೆ ಒಂದು ರಾಣಿ ತರ ಕೂರಿಸಿ ತಾನು ಒಂದು ಸೇವಕನಾಗಿ ಅಥವಾ ಒಂದು ಭಿಕ್ಷುಕ ರೀತಿ ಅವಳ ಹಿಂದೆ ಹೋಗ್ತಿದ್ದಾನೆ ಅನ್ನೋದನ್ನು ಒಂದು ಹಾಸ್ಯವಾಗಿ ಅಥವಾ ಒಂದು ಒಂದು ಕೆಟ್ಟ ರೀತಿಯಾಗಿ ಮಾತನಾಡ್ತಾರೆ. ಆಗ ಏನ್ ಮಾಡ್ತಾರೆ, ಇಬ್ಬರು ಕೂಡ ಒಂದು ಮೇಲೆ ಕುತ್ಕೊಂಡು, ಅಂದ್ರೆ ಕತ್ತೆ ಮೇಲೆ ಇಬ್ಬರು ಕೂಡ ಕುತ್ಕೊಂಡು ಹೋಗ್ತಾರೆ. ಆಗ ಹೇಳ್ತಾರೆ, ಒಂದು ಕತ್ತೆಗಳ ರೀತಿ ಇದ್ದಾರೆ ಇವರು, ಒಂದು ಸಣ್ಣ ಕತ್ತೆ ಮೇಲೆ ಕೂತ್ಕೊಂಡು ಪಾಪ ಆ ಕತ್ತೆಗೊಂದು ಎಷ್ಟೊಂದು ನೋವು ಕೊಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಆ ಕತ್ತೆ ಮೇಲೆ ಇವರು ಕೂತ್ಕೊಂಡು ಏನ್ ಪ್ರಯೋಜನ, ಪಾಪ ಆ ಕತ್ತೆಗೊಂದು ಎಷ್ಟು ಭಾರ ಆಗಿರ್ಬೋದು ಅಂತ ಹೇಳಿ ಮಾತನಾಡ್ತಾರೆ. ಹೀಗೆ ಒಂದು ಜನರು ನೆಕ್ಸ್ಟ್ ಅವ್ರು ಏನ್ ಮಾಡ್ತಾರೆ, ಆ ಕತ್ತೆಯಿಂದ ಕೆಳಗೆ ಇಳಿದು ಕತ್ತೆ ಕತ್ತೆಯನ್ನು ಮುಂದೆ ಬಿಡ್ತಾ ಇವ್ರು ಹಿಂದೆ ಹೋಗ್ತಾ ಇರ್ತಾರೆ. ಆಗ ಮತ್ತೆ ಮಾತಾಡ್ತಾರೆ, ಕತ್ತೆ ಇದ್ರೆ ಕೂಡ ಇವ್ರಿಬ್ರು ನಡ್ಕೊಂಡು ಹೋಗ್ತಾರೆ, ಇಂತಹ ಒಂದು ಆ ಬುದ್ಧಿ ಇಲ್ಲದವರು ಅಂತ ಹೇಳಿ ಮಾತಾಡ್ತಾರೆ. ನಾವ್ ಈ ಕಥೆಯ ಮುಖಾಂತರ ಏನ್ ತಿಳ್ಕೊಳ್ಬೇಕಂದ್ರೆ, ಜನ ನಾವ್ ಹೇಗೆ ಇದ್ರೆ ಕೂಡ ಮಾತಾಡ್ತಾರೆ. ನೀನು ಜನಕ್ಕೆ ಎಷ್ಟೇ ಒಳ್ಳೇದ್ ಮಾತಾಡಿದ್ರು ಕೂಡ ನಿನ್ನ ಹಿಂದೆ ಆಗಿರ್ಬೋದು ಅಥವಾ ನಿನ್ನ ಮುಂದೆ ಆಗಿರ್ಬೋದು ಅಥವಾ ನಿನಗೆ ಬೇಕಾದ ವ್ಯಕ್ತಿಗಳ ಮುಂದೆ ಅವರಿಗೆ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ಅವರ ಮಾತುಗಳನ್ನಾಗಿರ್ಬೋದು ಅಥವಾ ಅವರ ಹವ್ಯಾಸಗಳನ್ನು ಬದಲಾವಣೆ ಮಾಡ್ಕೊಳ್ತಾರೆ. ಹಾಗಾಗಿ ನಾವು ಜನರ ಮಾತಿಗೆ ಯಾವತ್ತೂ ಕೂಡ ಕಿವಿ ಕೊಡಬಾರ್ದು. ನಮ್ಮ ನಿರ್ದಿಷ್ಟ ಗುರಿ ಅಥವಾ ನಮ್ಮ ನಿರ್ದಿಷ್ಟ ಕಾರ್ಯಗಳೇನಿರ್ತದೆ ಅದನ್ನಷ್ಟೇ ಮಾಡ್ಬೇಕು ಹೊರತಾಗಿ ಯಾವತ್ತೂ ಕೂಡ ಅವರು ಹೀಗೆ ಮಾತಾಡ್ತಾರೆ, ಇವ್ರು ಹೀಗೆ ಮಾತಾಡ್ತಾರೆ ಅಂತ ಹೇಳಿ ಯಾವುದೇ ಒಂದು ವ್ಯಕ್ತಿ ಈ ರೀತಿಯಾಗಿ ಯೋಚಿಸಿದ್ರೆ ಯಾವುದೇ ವ್ಯಕ್ತಿ ಎಲ್ಲಿ ತನಕ ಕೂಡ ಮೇಲೆ ಬಂದು ಸಾಧನೆಗಳನ್ನು ಮಾಡ್ತಾನೆ ಇರ್ಲಿಲ್ಲ. ಹೊರತಾಗಿ ಅಲ್ಲೇ ಒಂದು ಮೂಲೆಯಲ್ಲೇ ಕೂತ್ಕೊಂಡು ಯಾವತ್ತೂ ಕೂಡ ಒಂದು ಅಳ್ತಾ ಅಥವಾ ಒಂದು ದುಃಖದಿಂದನೇ ಜೀವನ ಕಳೀತಾ ಇದ್ರು. ಯಾವತ್ತು ನಾವು ಒಂದು ಜನರ ಮಾತಿಗೆ ಆಗಿರ್ಬೋದು ಅಥವಾ ಒಂದು ಅವಹೇಳನ ಮಾಡಿ ನಮ್ಮನ್ನು ಮಾತನಾಡುವವರಿಗೆ ಯಾವತ್ತೂ ಕೂಡ ನಾವು ಎದುರು ನಿಂತು ನಮ್ಮ ಒಂದು ಜೀವನ ಶೈಲಿಯನ್ನು ಒಳ್ಳೆಯ ರೀತಿಯಾಗಿ ಬದಲಾವಣೆ ಮಾಡಿಕೊಂಡು ಅಥವಾ ಒಂದು ಅವರು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಜೀವನ ಒಂದು ಸುಂದರವಾಗಿ ಬದುಕು ಕಟ್ಟಿಕೊಳ್ತೇವೆ. ಆಗ ನಾವು ಒಂದು ಒಳ್ಳೆಯ ವ್ಯಕ್ತಿ ಅಥವಾ ಒಂದು ಒಳ್ಳೆಯ ಪರಿಶುದ್ಧ ವ್ಯಕ್ತಿ ಆಗ್ತೆ ಅಂತ ಹೇಳಿ ನಾವು ಒಂದು ಶ್ಲೋಕದ ಮುಖಾಂತರ ತಿಳಿದುಕೊಳ್ಬಹುದು. ಶ್ಲೋಕದಲ್ಲಿ ಏನ್ ಹೇಳ್ತಾರೆ ಶ್ರೀಕೃಷ್ಣರ್ ಅಂತ ಹೇಳಿದ್ರೆ, ಜನರು ಎಂದೆಂದಿಗೂ ನಿನ್ನ ಅಪಕೀರ್ತಿಯನ್ನು ಕುರಿತು ಮಾತನಾಡುತ್ತಾರೆ, ಗೌರವಾರ್ಹನಾದವನಿಗೆ ಅಪಕೀರ್ತಿಯ ಸಾವಿಗಿಂತ ಕೇಡು. ಅರ್ಜುನರಿಗೆ ಒಂದು ಶ್ರೀಕೃಷ್ಣರು ಹೇಳ್ತಾರೆ ಪದೇ ಪದೇ ಪ್ರತಿಯೊಂದು ಶ್ಲೋಕದಲ್ಲಿ ಕೂಡ ತನಗೆ ಒಂದು ಅರ್ಜುನರಿಗೆ ಒಂದು ಬುದ್ಧಿವಾದ ಹೇಳಿ ಶ್ರೀಕೃಷ್ಣರು ಒಂದು ಕೊನೆಯದಾಗಿ ಹೇಳ್ತಾರೆ, ನೀನು ಒಂದು ಯುದ್ಧದಲ್ಲಿ ಒಂದು ಯುದ್ಧ ಆರಂಭ ಮಾಡುವ ಮೊದಲೇ ಈ ಒಂದು ಯುದ್ಧ ಭೂಮಿಯಿಂದ ನೀನು ಹೊರಗೆ ಹೋದ್ರೆ ಅಥವಾ ನೀನೊಂದು ಹೋದ್ರೆ ನಿನಗೆ ಒಂದು ತುಂಬಾ ಅಪಕೀರ್ತಿ ಬರ್ತದಷ್ಟೇ ಅಲ್ಲದೆ ನೀನು ಒಂದು ಅಪಕೀರ್ತಿಯಕ್ಕಿಂತ ಒಂದು ಸಾವೇ ಉತ್ತಮ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಯಾಕಂದ್ರೆ ನಿನ್ನ ಮೇಲೆ ಅಷ್ಟೊಂದು ಅಭಿಮಾನಗಳಾಗಿರ್ಬೋದು, ನಿನ್ನ ಮೇಲೆ ಇರುವಂತಹ ಒಂದು ಕೀರ್ತಿ ಒಂದು ಹೆಸರುಗಳಾಗಿರ್ಬೋದು, ನೀನೆಲ್ಲವನ್ನು ಕೂಡ ಹಾಳು ಮಾಡ್ಕೊಳ್ತೀಯ. ನೀನು ಈ ಯುದ್ಧವನ್ನು ಮಾಡಿ ನೀನು ಸಾಯೋದಕ್ಕಿಂತ ನೀನು ಸಾಯೋದೇ ಒಂದು ಉತ್ತಮ, ಹೊರತಾಗಿ ನೀನು ಇಲ್ಲಿಂದ ಓಡಿ ಹೋದ್ರೆ ತುಂಬಾ ಒಂದು ಮನುಕುಲಕ್ಕೆ ಆಗಿರ್ಬೋದು, ಅಧರ್ಮ ಆಗಿರ್ಬೋದು, ಒಂದು ತುಂಬಾ ಒಂದು ಕಾಡ್ತದೆ ಅಥವಾ ನೀನು ಒಂದು ಬದುಕಿ ಕೂಡ ಪ್ರಯೋಜನ ಇರುವುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಒಂದು ಶ್ಲೋಕದ ಮುಖಾಂತರ ಒಂದು ಅರ್ಜುನರಿಗೆ ಒಂದು ಒಳ್ಳೆಯ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಕೊನೆಯ ಸಂದೇಶ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ಅರ್ಜುನರಿಗೆ ಪ್ರತಿಯೊಂದು ಬಾರಿ ಅಲ್ಲಿ ಶ್ಲೋಕದಲ್ಲಿ ಕೂಡ ಹೇಳಿ ಒಂದು ಕೃಷ್ಣರಿಗೆ ಒಂದು ಕೊನೆಯದಾಗಿ ಹೇಳುವ ಮಾತು ಇದಾಗಿದೆ ಅಂದ್ರೆ, ನೀನು ಒಂದು ಯುದ್ಧದಲ್ಲಿ ಯುದ್ಧ ಮಾಡಿ ಸತ್ರೆ ನಿನಗೆ ಒಂದು ಒಳ್ಳೆಯ ಕೀರ್ತಿ ಆಗಿರ್ಬೋದು, ಸ್ವರ್ಗ ನಿನಗೆ ಸಿಗ್ತದೆ. ಯಾಕಂದ್ರೆ ಧರ್ಮದಲ್ಲಿ ನೀನು ಒಂದು ಯುದ್ಧ ಮಾಡಿ ಸತ್ತಿರ್ತೀಯ, ಹಾಗಾಗಿ ನೀನು ಧರ್ಮಕ್ಕಾಗಿ ಯಾವಾಗ ಒಂದು ಪ್ರಾಣ ಬಿಡ್ತೀನಿ ನಿನಗೆ ಖಂಡಿತವಾಗಿ ಒಂದು ಸ್ವರ್ಗ ಸಿಗ್ತದೆ. ಅಷ್ಟೇ ಅಲ್ಲದೆ ನೀನ್ ನರಕ ಅಂದ್ರೆ ಯುದ್ಧ ಮಾಡದೆ ನೀನು ಒಳ್ಳೆಯವನಾಗಿ ಎಷ್ಟೇ ಒಳ್ಳೆಯವನಾಗಿದ್ರೆ ಕೂಡ ಧರ್ಮದ ಪತನವಾಗಿ ಅಥವಾ ಧರ್ಮಕ್ಕಾಗಿ ನೀನು ಪ್ರಾಣ ಬಿಡದಿದ್ರೆ ಅಥವಾ ಧರ್ಮಕ್ಕಾಗಿ ನೀನು ಒಂದು ಕಾಪಾಡದಿದ್ರೆ ನೀನು ಒಂದು ನರಕಕ್ಕೆ ಹೋಗ್ತೀಯ ಅನ್ನೋದನ್ನ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ನಾವು ಎಷ್ಟೋ ಬಾರಿ ಅನ್ಕೊಂಡಿರ್ತೀವಿ, ಅಧರ್ಮ ಯಾವತ್ತೂ ಕೂಡ ಒಂದು ಗೆಲ್ತದೆ. ಒಂದು ಈ ಶ್ಲೋಕದ ಮುಖಾಂತರ ನಾವು ಏನ್ ತಿಳ್ಕೊಬಹುದು ಅಂದ್ರೆ, ಧರ್ಮಕ್ಕಾಗಿ ಪ್ರಾಣ ಬಿಟ್ಟವ್ರು ಯಾವತ್ತೂ ಕೂಡ ಒಂದು ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ. ಅಷ್ಟೇ ಅಲ್ಲದೆ ಒಂದು ಒಳ್ಳೆಯ ಕೀರ್ತಿಯನ್ನು ಗಳಿಸ್ತಾರೆ. ಅಷ್ಟೇ ಅಲ್ಲದೆ ಧರ್ಮಕ್ಕಾಗಿ ನಾವು ಯಾವತ್ತೂ ಕೂಡ ಒಂದು ಪ್ರಾಣ ಕೊಡಲು ಕೂಡ ಸಿದ್ಧರಾಗ್ಬೇಕು. ಹಾಗಾಗಿ ಧರ್ಮ ಒಂದು ಯಾವಾಗ ಅಧರ್ಮದ ಹಾದಿಯಲ್ಲಿ ಇರ್ತದೆ, ಅದನ್ನು ನಾವು ಧರ್ಮದ ಹಾದಿಯಲ್ಲಿ ಒಂದು ಕೊಂಡೊಯ್ಯುವ ಕೆಲಸವನ್ನು ನಾವು ಮಾಡ್ಬೇಕು ಹೊರತಾಗಿ ಅಧರ್ಮಕ್ಕೆ ನಾವು ಯಾವತ್ತೂ ಕೂಡ ಒಂದು ಕೈ ಹಾಕ್ಬಾರ್ದು. ಅಷ್ಟೇ ಅಲ್ಲದೆ ಅಧರ್ಮಕ್ಕೆ ನಾವು ಯಾವತ್ತೂ ಕೂಡ ಪ್ರೋತ್ಸಾಹ ಮಾಡಬಾರ್ದು ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಕೊನೆಯ ಸಂದೇಶ ಅಂತ ಕೂಡ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ, ನೀನೊಂದು ಈ ಯುದ್ಧದಲ್ಲಿ ಒಂದು ಯುದ್ಧ ಮಾಡಿ ಸತ್ರೆ ಕೂಡ ನಿನಗೆ ಒಂದು ಸ್ವರ್ಗ ಸಿಗ್ತದೆ ಹೊರತಾಗಿ ನೀನು ಯುದ್ಧ ಭೂಮಿಯಿಂದ ಒಂದು ಹೆದರಿ ಅಥವಾ ಒಂದು ಜೀವಕ್ಕೆ ಭಯಪಟ್ಟು ನೀನು ಈ ಯುದ್ಧ ಭೂಮಿಯಿಂದ ಹೋದ್ರೆ ನಿನಗೆ ಖಂಡಿತವಾಗಿಯೂ ನರಕ ಸಿಗ್ತದೆ ಅನ್ನೋದೇ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ನಮ್ಮ ಜೀವನ ಇರೋ ತನಕ, ಎಲ್ಲಿ ತನಕ ನಮಗೆ ಧರ್ಮವನ್ನು ಉಳಿಸ್ಲಿಕ್ಕೆ ಆಗ್ತದೆ ಅಥವಾ ಧರ್ಮಕ್ಕಾಗಿ ನಮ್ಮ ಪ್ರಾಣ ಬಂದ್ರೆ ಕೂಡ ಅಥವಾ ಪ್ರಾಣ ಬಿಡ್ಲಿಕ್ಕೆ ಬಂದ್ರೆ ಕೂಡ ನಾವು ಒಂದು ಧೈರ್ಯವಾಗಿ ಅದ್ ಅಷ್ಟೇ ಅಲ್ಲದೆ ಒಂದು ಸಂತೋಷವಾಗಿ ನಾವು ಧರ್ಮಕ್ಕಾಗಿ ಒಂದು ಪ್ರಾಣವನ್ನು ಕೊಡ್ಬೇಕನ್ನೋದೇ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಯಾಕಂದ್ರೆ ಧರ್ಮ ಇದ್ದಾಗ ಮಾತ್ರ ನಾವು ಧರ್ಮ ಇದ್ದಾಗ ಒಂದು ದೇಶ ಆಗಿರ್ಬೋದು ಅಥವಾ ನಮ್ಮ ಒಂದು ಸಂಸ್ಕೃತಿಗಳಾಗಿರ್ಬೋದು ಅಥವಾ ನಮ್ಮ ಪದ್ಧತಿಗಳಾಗಿರ್ಬೋದು ಅದ್ಯಾವತ್ತೂ ಕೂಡ ನಶಿಸಿ ಹೋಗಲ್ಲ ಅನ್ನೋದೊಂದು ನಾವು ತಿಳಿದುಕೊಳ್ಳಬೇಕಷ್ಟೇ ಅಲ್ಲದೆ ನಮ್ಮ ಧರ್ಮವನ್ನು ಅಥವಾ ನಮ್ಮ ಸಂಸ್ಕೃತಿಯನ್ನು ಅಥವಾ ನಮ್ಮ ಪದ್ಧತಿಗಳನ್ನು ನಾವು ಗೌರವಿಸಬೇಕು. ಅಥವಾ ನಮ್ಮ ಧರ್ಮ ಒಂದು ಶ್ರೇಷ್ಠ ಅಂತ ಹೇಳಿಕೊಳ್ಳೋದ್ರಲ್ಲಿ ಯಾವುದೇ ಒಂದು ಒಂದು ಅಧರ್ಮ ಅಲ್ಲ, ಹೊರತಾಗಿ ಅದು ಧರ್ಮ ಅಂತ ಕೂಡ ನಾವು ಹೇಳ್ಬೋದು. ಹಾಗಾಗಿ ನಮ್ಮ ಧರ್ಮವನ್ನು ಆಗಿರ್ಬೋದು, ನಮ್ಮ ಸಂಸ್ಕೃತಿ, ಪದ್ಧತಿ, ನಮ್ಮ ಭಾಷೆ, ನಮ್ಮ ಕಲೆ, ಹಾಗೆ ನಮ್ಮ ಒಂದು ಉಡುಪುಗಳಾಗಿರ್ಬೋದು, ನಾವು ಯಾವತ್ತೂ ಕೂಡ ಒಂದು ಗೌರವಿಸುವಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.